ಅಂಬೇಡ್ಕರ್ ಅವರು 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 ತೀರ್ಕೊಂಡಾಗ ಅವರಿಗೆ ಡೆಲ್ಲಿನಲ್ಲಿ ಅಂಗೈಯಾಗಲ ಜಾಗ ಕೊಡಲಿಲ್ವಲ್ರಿ? ನಿಮ್ಮ ರಾಹುಲ್ ಗಾ ನಮ್ಮ ನಿಮ್ಮ ರಾಜೀವ್ ಗಾಂಧಿ ಸತ್ತಾಗ ನೂರಾರು ಎಕರೆ ಜಾಗ ಕೊಡ್ತೀರಿ, ಸಂಜಯ್ ಗಾಂಧಿ ಸತ್ತಾಗ ಕೊಡ್ತೀರಿ, ನೆಹರು ಕೊಡ್ತೀರಿ, ಇಂದಿರಾ ಗಾಂಧಿಯವ್ರಿಗೆ ಕೊಡ್ತೀರಿ. ಈ ದೇಶದ ಸಂವಿಧಾನ ಬರೆದಿರುವಂತಹ ಅಂಬೇಡ್ಕರ್ ಅವರಿಗೆ ಅವರನ್ನು ಕ್ರಿಮೇಷನ್ ಮಾಡಲಿಕ್ಕೆ ನೀವು ಡೆಲ್ಲಿನಲ್ಲಿ ಜಾಗ ಕೊಡಲಿಲ್ಲ. ನೀವು ದಾದರಿಗೆ ಅವ್ರನ್ನ ಕಳಿಸ್ಬೇಕಾಗಿ ಬಂತು. ಅಂಬೇಡ್ಕರ್ ಅವರು ಹುಟ್ಟಿದಂಥ ಮಾವೋ ಇರ್ಬೋದು, ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂಥ ನಾಗಪುರ ಇರ್ಬೋದು, ಅವರು ಡೆಲ್ಲಿನಲ್ಲಿ ಉಳ್ಕೊಂಡಿರೋಂಥ ಜಾಗ ಇರ್ಬೋದು, ಅವರು ಪ ಡೆಲ್ಲಿ ಅವರು ಪ ಲಂಡನ್ನಲ್ಲಿ ಉಳ್ಕೊಂಡಿದ್ದಂತಹ ಕಿಂಗ್ ಹೆನ್ರಿ ರಸ್ತೆ ಇರ್ಬೋದು, ಇವೆಲ್ಲ ಕಡೆನೂ ಕೂಡ ಅಂಬೇಡ್ಕರ್ ಅವ್ರನ್ನ ಪಂಚಪೀಠ ಅಂತ ಮಾಡಿಬಿಟ್ಟು ಅಂಬೇಡ್ಕರ್ ಅವರು ಎಲ್ಲೆಲ್ಲಿ ಉಳ್ಕೊಂಡ್ರು, ಎಲ್ಲೆಲ್ಲಿ ಬದುಕಿದ್ರು ಆ ಜೀಗ ಆ ಜಾಗಗಳನ್ನು ಪುಣ್ಯಕ್ಷೇತ್ರಗಳಾಗಿ ಪರಿವರ್ತನೆ ಮಾಡಿರುವಂಥದ್ದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಉಳ್ಕೊಂಡಿದ್ದಂಥ ಜಾಗ ಆಕ್ಷನಿಗೆ ಬಂದಿತ್ತು, ಕಿಂಗ್ ಹೆನ್ರಿ ರಸ್ತೆನಲ್ಲಿದ್ದಂಥ ಜಾಗ. ಅದನ್ನು ಕಾಂಗ್ರೆಸ್ನಲ್ಲಿ ವಿಲಾಸರಾವ್ ದೇ ದೇಶ್ಮುಖ್ ಸರ್ಕಾರ ಅಥವಾ ಅಶೋಕ್ ಚವ್ಹಾಣ್ ಸರ್ಕಾರ ಯಾವ ಮೂವತ್ತೆರಡು ಕೋಟಿ ಕೊಟ್ಟು ತೊಗೊಳ್ಳಿಕ್ಕೆ ರೆಡಿ ಆಗಲಿಲ್ಲ ಅವತ್ತು. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ಸರ್ಕಾರ ಬಂತು. ಅವರು ಮೂವತ್ತೆರಡು ಕೋಟಿ ಕೊಟ್ಟು ಆ ಜಾಗನ ಖರೀದಿ ಮಾಡಿದ್ದು.